ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ವಕ್ಫ್ ಸಂಸ್ಥೆಗಳಿಗೆ
ಯತ್ನಾಳ್ ದೇಶದ್ರೋಹಿ,
ಮಾತಾಡ್ಬೇಕಾದ್ರೆ ಇವರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ಯಾವ ವಕ್ಫ್
ಭಾರತದ ವಿರೋಧಿ ಯತ್ನಾಳ್.
ಇವ್ರ ಹತ್ರ ಏನ್ ಆಧಾರ ಐತೆ?
ಸಂಸ್ಥೆ ಇವತ್ತ
ಕರ್ತದಿಂದ ಇದು ತೆಗಿಬೇಕು ಅಧ್ಯಕ್ಷರೇ.
ಏನ್ ಆಧಾರ ಐತೆ?
ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರದು ದಾರಿ ತಪ್ಪಿಸೋದು, ಸುಳ್ಳು ಹೇಳೋದು,
ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನಡೆಯುವ
ಜನತಾದಳದಾಗ ಟಿಪ್ಪು
ಗೂಬೆ
ಸಮೂಹ
ಸುಲ್ತಾನ್ ಮಾಡಿರಿ.
ಕೂಡ್ಸೋದು, ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ.
ವಿವಾಹ ವ್ಯವಸ್ಥೆಗಳಿಗಾಗಿ 50,000 ರೂಪಾಯಿ.
ಹಿಂದೂ ಮುಸಲ್ಮಾನ್ ಜಗಳ ತಂದು
ಜನತಾದಳಗಿದ್ದಾಗ ಮುಸಲ್ಮಾನರ ಮನೆ
ಅವ್ರ ಧರ್ಮದಾಗ
ಇಡ್ತೀರಿ ನೀವು.
ಹೋಗಿರಿ. ಟಿಪ್ಪು
ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು.
ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ದೀರಿ?
ಮದರಸಾಗಳು ಏನು ಕಲಿಸ್ತಾರೆ?
ನ್ಯಾಯವಾಗಿ ಮಾತಾಡ್ರಿ, ಬಾಯಿ ಬಂದಂಗೆ ಮಾತಾಡ್ತೀರಾ ನೀವು?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ದೇಶ ವಿರೋಧಿ ಚಟುವಟಿಕೆಗಳು ನಡೀತಾವಲ್ಲಿ
ಏ ಸುಮ್ನೆ ಇರ್ರಿ, ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡಿ ನೀವು.
ಬಾಯಿ ಬಂದಂಗೆಲ್ಲ ಮಾತಾಡ್ರೆ
ಮದ್ರಸಾಗಳ. ಅಧ್ಯಕ್ಷರೇ, ಹೊತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ. ಇವತ್ತು ಅಧ್ಯಕ್ಷರೇ,
ಅಧ್ಯಕ್ಷರೇ, ನೀವು ಅವಕಾಶ ಮಾಡ್ಕೊಡ್ಬಾರ್ದು ಇಂಥ ಭಾಷಣಗಳಿಗೆ.
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ? ಯತ್ನಾಳ್ ಮಾನ ಮರ್ಯಾದೆ
1,000
ಇವರು ರಾಜಕೀಯ ಮಾಡದೆ ಅವ್ರ ಭಾಷಣದ ಮೇಲೆ
ಇದೆಯಾ ನಿಮ್ಗೆ? ಏನ್ ತಿಳ್ಕೊಂಡ್ ಮಾತಾಡ್ತೀರಿ? ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ
ವಿರೋಧ
ದಯಮಾಡಿ ಅವರು ರಾಜಕಾರಣ ಮಾಡದೆ ಅವ್ರ ಭಾಷಣದ ಮೇಲೆ ಇವ್ರ ಹತ್ರ ಏನು ಇಲ್ಲ.
ಮಾತಾಡ್ತಾರೆ? ಮಾನ ಮರ್ಯಾದೆ ಇಲ್ಲದೆ ಇಲ್ಲಿ ಬಂದು ನಿಂತಿದ್ದೀರಲ್ಲ, ಏನ್ರಿ ಬೆಂಕಿ
ಬರೀ ಅವ್ರ ಮಾತಾಡ್ಕೊಂಡೇ ಇರ್ತಾರೆ.
ಬೆಂಕಿ ಹಚ್ತೀರಾ?
ಬಿಡಿ, ವಿರುದ್ಧ ಅವರು ಬಜೆಟ್ ಅಲ್ಲಿರೋ ಪುಸ್ತಕ
ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದು ಮಾಡ್ಕೊಡ್ತೀರಾ ಸಮಾಜಕ್ಕೆ?
ಆ ಹೃದಯ ವೈಶಾಲ್ಯತೆ ಇರಬೇಕಲ್ಲ,
ಬಜೆಟ್ ಇರೋದಿಲ್ಲ ಇವ್ರು ಹೇಳ್ತಾ ಇದ್ದಾರೆ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ?
ಹೃದಯ ವೈಶಾಲ್ಯತೆ
ಅದಕ್ಕೆ ಯಾಕೆ
ಮಾನ ಮರ್ಯಾದೆ ಇದೆಯಾ ನೀವು?
ಇರಬೇಕಲ್ಲ.
ನೀವು ಭಾರತದ ವಿರೋಧ, ನೀವು ದೇಶದ್ರೋಹಿ.
ದೇವಸ್ಥಾನ, ಮಸೀದಿ, ಅದೇನೋ ಮದ್ರಸ,
ಬಜೆಟ್ ಅಲ್ಲಿ ಏನಾದ್ರು ಓದಿದ್ರೆ ಯಾಕೆ ಇವ್ರಿಗೆ ಸಮಸ್ಯೆ?
ಯತ್ನಾಳ್ ದೇಶದ್ರೋಹಿ,
ಚರ್ಚು, ಯಾಕೆ ಇವೆಲ್ಲ ಇಂಥ ಅನ್ಯಾಯ
ಬಜೆಟ್ನ ವಿಷಯ ಬದಲಲ್ಲಿ
ಯತ್ನಾಳ್ ದೇಶದ್ರೋಹಿ.
ಇವೆಲ್ಲ? ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಏನ್ ಹೇಳಕ್ಕೆ ಒಂದು ಇದ್ಬೇಡವಾ?
ಆಯ್ತು.
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಇದು ಮಾನವೀಯತೆ ಇರ್ಬೇಕು ಸ್ವಲ್ಪನಾದ್ರೂ, ಮಾನವೀಯತೆ ಇರ್ಬೇಕು,
ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಯಾಕೆ
ದೇಶದ ದ್ರೋಹಿ ಯತ್ನಾಳ್.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನೇ ನೋಡಿ, ಸಮಸ್ಯೆ ಬಗೆಹರಿಸುವಂತ ಚರ್ಚೆ ಮಾಡಿ ನೀವು.
ಈ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ಮನಸ್ಸಿನಲ್ಲಿ ತುಂಬುವಂತ ಕೆಲಸ
ಅಧ್ಯಕ್ಷ ಅಧ್ಯಕ್ಷ
ಈ ದೇಶದ್ರೋಹಿಗೆ ಮಾತಾಡಕ್ಕೆ
ಮದ್ರಸಾಗಳಲ್ಲಿ.
ಅಧ್ಯಕ್ಷ ಅಧ್ಯಕ್ಷ
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಎಲ್ಲ ಮದ್ರಸಲ್ಲೇ ಕಲ್ತಿರ್ಬೋದಲ್ಲ.
ಅಧ್ಯಕ್ಷ,
ಅಧ್ಯಕ್ಷರೇ, ಅಲ್ಲಿ
ಇಲ್ಲಿ ಸಮಾಜ ಒಡೆಯಕ್ಕೆ
ಒಂದ್
ಆಯ್ತು
ಇವತ್ತು
ನಿಮಿಷ ಅಧ್ಯಕ್ಷ ಅಧ್ಯಕ್ಷ,
ಹೋದ್ರು ನಿನ್ನೆ ಒಂದ್ ಕಡೆ ಕುರಾನು, ಒಂದ್ ಕಡೆ
ಅಲ್ಲ, ನೀವು
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು
ಇಲ್ಲ, ಒಂದ್ ಕಡೆ
ಅಲ್ಲ, ಅವ್ರು ಯಾರ ಸ್ನೇಹಿತರಲ್ಲ.
ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಒಂದ್ ಕಡೆ ಕುರಾನು, ಒಂದ್ ಕಡೆ AK-46.
ಅಲ್ಲ, ಈ ದೇಶದ್ರೋಹಿ ಕೆಲಸ ಮಾಡಕ್ಕೆ,
ಏನಲ್ಲಿ ಕಲ್ಸೋದು?
ಪೇಟ ಹಾಕೊಂಡು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಸಮಾಜ ಒಡೆಯೋದಕ್ಕೆ ಈ ಸದನ ಒಂದು ಯತ್ನಾಳ್ಗೆ ಒಂದು ವೇದಿಕೆ ಆಗ್ಬೇಕಾ?
ಅವಾಗ ಇವ್ರಿಗೆ ಇದಿರ್ಲಿಲ್ವಾ? ಇವ್ರ ಸ್ನೇಹಿತರು ಒಂದು ಫೋಟೋನ ಬಿಡುಗಡೆ ಮಾಡವ್ರೆ,
ಅಲ್ಲ ಸಭಾಧ್ಯಕ್ಷರೇ,
ಇದು ಕರ್ತದಿಂದ ತೆಗಿಬೇಕು ಅಧ್ಯಕ್ಷರೇ.
ರೇಣುಕಾಚಾರ್ಯ ಅವರು ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲೋ
ಪಾಕಿಸ್ತಾನದ ಚಟುವಟಿಕೆ
ಅಧ್ಯಕ್ಷರೇ, ಕರ್ತದಿಂದ ಇದು
ಬಿರಿಯಾನಿ ತಿಂತಿದ್ರು ಅಂತ.
ಮಾಡುವಂತ
ಬರೋಣ, ಒಂದ್ ನಿಮಿಷ ಬರೋಣ,
ತೆಗಿಬೇಕು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಬರೋಣ,
ಈಗ ಓಟ್ ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಯತ್ನಾಳ್ ಅವ್ರು ಹೇಳಿರೋದು ಕರ್ತದಿಂದ ತೆಗಿಬೇಕು.
ಬರೋಣ, ಒಂದೇ ನಿಮಿಷ ಬರೋಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು. ಇಲ್ಲ
ಸಾಮರಸ್ಯವನ್ನು ಹಾಳು
ಆಯ್ತು,
ಅಧ್ಯಕ್ಷ, ಇದು ಖಂಡನಾರ್ಹ ಮಾತು,
ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು
100%.
ಇದಕ್ಕೆ ಅವಕಾಶ
ಆಯ್ತು
ಮಾತಾಡ್ತಾರೆ.
ಕೊಡಬಾರ್ದು ನೀವು.
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ವಕ್ಫ್ ಸಂಸ್ಥೆಗಳು
ಯತ್ನಾಳ್
ಆಯ್ತು
ಮಾತಾಡ್ಬೇಕಾದ್ರೆ ಇವರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ದೇಶದ್ರೋಹಿ, ಭಾರತದ ವಿರೋಧಿ ಯತ್ನಾಳ್.
ಯಾವ ವಕ್ಫ್ ಸಂಸ್ಥೆ
ಇವ್ರ ಹತ್ರ ಏನ್ ಆಧಾರ ಐತೆ?
ನಾನ್ ನೋಡಿಲ್ಲ.
ಕರ್ತದಿಂದ ಇದು ತೆಗಿಬೇಕು
ಇವತ್ತ
ಏನ್ ಆಧಾರ ಐತೆ ಹೇಳಿ ಕೇಳಿ, ಆಧಾರ ಕೇಳಿ ಅವ್ರನ್ನ.
ಅಧ್ಯಕ್ಷರೇ. ತಾವು ಬ್ರಿಟಿಷರ್
ಆಯ್ತು
ದೇಶದ್ರೋಹಿಗಳು ಅಂತ ಹೇಳೋದಕ್ಕೆ ಏನ್
ಏಜೆಂಟ್ ಯತ್ನಾಳ್,
ರಾಜನ್ ಜೊತೆ ಎರಡ್ ಸರಿ ಮಾಂಸ
ಆಧಾರ ಐತೆ ಇವ್ರ ಹತ್ರ?
ಇವತ್ತು
ಈ ಬ್ರಿಟಿಷರ್ ಏಜೆಂಟ್
ತಿಂತಿದ್ರಂತೆ,
ಚಿಲ್ಲರೆ ಮಾತಿನ ರಾಜಕೀಯ
Yatnal
ಹೋಟೆಲ್ ಸಾಧು
ಭಾಷಣ
divide and rule
ಅಂತ.
ಬಿಟ್ಬಿಟ್ಟು
ಮಾಡ್ತಕ್ಕಂಥ ಪಾಲಿಸಿ
ದೇವಾಲಯಗಳ
ಬಡ್ಜೆಟ್ ಮೇಲೆ ಭಾಷಣ ಮಾಡಿ ಕೇಳಿ ಅವ್ರಿಗೆ.
ಆಯ್ತು.
ಅಧ್ಯಕ್ಷರೇ.
ಕಡತದಿಂದ ತಾವು ತೆಗಿಬೇಕಿದು.
ಚಿಲ್ಲರೆ ರಾಜಕಾರಣ, ಚಿಲ್ಲರೆ ರಾಜಕಾರಣ, ಚಿಲ್ಲರೆ ಭಾಷಣ
ಅದರ ಅಭಿವೃದ್ಧಿಗೆ
ಸುಳ್ಳು
ಬಿಡ್ರಿ.
250 ಕೋಟಿ ರೂಪಾಯಿ.
ಹೇಳಕ್ಕೆ, ಪ್ರಚೋದನೆ
ಬಜೆಟ್ ಮೇಲೆ ಮಾತಾಡ್ರಿ ನೀವು.
ಈ ರೀತಿ ಅಧ್ಯಕ್ಷರೇ, ಅಷ್ಟೇ ಅಲ್ಲ, ಇವತ್ತು
ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್ ಬಂದು ಭಾಷಣ ಮಾಡ್ತಾರದು,
ಬಿರಿಯಾನಿ ಬಿರಿಯಾನಿ ತಿಂದಿದ್ರಲ್ಲ ಹೋಗಿ, ಅವಾಗ ಚೆನ್ನಾಗಿರಲ್ವಾ?
ಅಲ್ಪಸಂಖ್ಯಾತರ 160
ಸುಳ್ಳು ಹೇಳ್ತಾರದು, ದಾರಿ
ಮಾಡುದಿಲ್ಲ, ಬರೀತಾ ಅದು
ಹೋಗಿ ಬಿರಿಯಾನಿ ತಿಂದಿದ್ರಲ್ಲ
ತಪ್ಪಿಸ್ತಾರದು,
ವಸತಿ ಶಾಲೆ ಕಾಲೇಜುಗಳಲ್ಲಿ
ಅವಾಗ ಚೆನ್ನಾಗಿರ್ಲ್ವಾ?
ಗೂಬೆ ಕೂರ್ಸಕ್ಕೆ ಇಲ್ಲಿ
ಅವಾಗ
ವ್ಯಾಸಂಗ ಮಾಡ್ತಿರುವಂತ
ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ ನಿಲ್ತೀರಿ?
25,000 ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ
ದೇಶದ್ರೋಹಿ ಯತ್ನಾಳ್, ಈ ದೇಶದ್ರೋಹಿಯನ್ನು ನೀವು
ದೇಶದ್ರೋಹಿ ಅವರು.
ಕೌಶಲ್ಯ.
ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೊತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನಾಳ್
ಯತ್ನಾಳ್.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕಡತದಿಂದ
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು,
ವಿದ್ಯಾರ್ಥಿನಿಯರಿಗೆ
ತಾವು ನೀವು ಮಾತನಾಡಿದ ತೆಗಿಬೇಕು,
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತಾಡಿ.
25,000 ವಿದ್ಯಾರ್ಥಿನಿಯರಿಗೆ
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಕಡತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಮೊದಲು
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ, ಹಿಂದೂಗಳ
ದಯವಿಟ್ಟು ತಾವು ಮಾನ್ಯ
ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ, ಅವ್ರಿಗೆ
ತಾಲಿಬಾನ್ ಮಾಡುವಂತ ವ್ಯವಸ್ಥೆಯನ್ನ
ಅಧ್ಯಕ್ಷರೇ, ಯತ್ನಾಳ್ ಆಡಿದ ಮಾತನ್ನು
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ
ಈ ಸರ್ಕಾರ ಮಾಡ್ತಾ ಇದೆ.
ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷ, ರಾಜಣ್ಣ
ಮೊದಲು ಸಸ್ಪೆಂಡ್ ಮಾಡಿ,
ಮಾನ ಮರ್ಯಾದೆ ಇದ್ರೆ
ಮುಸ್ಲಿಂ
ಜೊತೆನೆ ಬಹಳಷ್ಟು
ಇಲ್ಲಿ
ಹೆಣ್ಮಕ್ಳನ್ನ
ಸರ್ತಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್
ಆತ್ಮರಕ್ಷಣೆ ನೆಪದಲ್ಲಿ
ಯತ್ನಾಳು,
ಬಿರಿಯಾನಿ ಹೊಡೆದವರು ಸಾಬ್ರೆ.
ಇವತ್ತು ಅಧ್ಯಕ್ಷರೇ,
ಅವ್ರಿಗಂತೂ ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಹಂಗಾದ್ರೆ
ಈ ರಾಜ್ಯದಲ್ಲಿ
ಕೂಡ ಅವ್ರಿಗೆ ಯಾವುದೇ ರೀತಿಯ
ಕಂಕ್ಲೂಡ್ ಮಾಡಿ.
ಆಂತರಿಕ ಅಕ್ಷೋಭೆ
ಭಾವನೆ ಇಲ್ಲ.
ಮಾಡೋದೊಂದು
ಆಯ್ತು, ಕಂಕ್ಲೂಡ್.
ಅವರ
ಮನೆ ಮುಂದೆ
ಹಿಂದೂಗಳ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ಬೃಂದಾವನ ಅಂತ ಡೈಲಿ
ನರಮೇಧವನ್ನು ಮಾಡಲಿಕ್ಕೆ
ಹಚ್ತಾರೆ ಇವರು.
ದೇಶಕ್ಕೆ ಬೆಂಕಿ ಹಚ್ಚೋರು ಇವರು,
ಆಯ್ತು, ಕಂಕ್ಲೂಡ್ ಮಾಡಿ,
ದಯವಿಟ್ಟು
ಕೊಯ್ಯೋದು ಯಾಕೆ ತಿನ್ಬೇಕು?
ಪ್ರೇರಣೆ ಕೊಡುವಂತ
ಮಾನ್ಯ ಅಧ್ಯಕ್ಷರೇ,
ದೇಶಕ್ಕೆ ಯಾವಾಗ ಬೆಂಕಿ ಹಚ್ಚೋರು ಇವರು.
ಕಂಕ್ಲೂಡ್ ಮಾಡಿ
ಅದರ
ತಾವು
ತಿಂದಿದ್ದೆಲ್ಲ ವಾಪಸ್ ಕೊಡ್ಲಿ
ಜೊತೆಗೆ
ಕಡತದಿಂದ ಅದು
ಹಂಗಾದ್ರೆ,
ಇವತ್ತು
ತೆಗಿಬೇಕು.
ವಾಪಸ್ ಕಟ್ಲಿ ಹಂಗಾದ್ರೆ.
ಅಧ್ಯಕ್ಷರೇ,
1.5 ಗಂಟೆ ಮಾತನಾಡಿದರೆ ಸಾಕು.
ರಾಜಣ್ಣ ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನು ಬೆಂಕಿ ಹಚ್ಚಿ
ಅವ್ರಿಗೆ ಲಗ್ನ ಆದ್ರೆ
ಅಣ್ಣವ್ರಿಗೆ ರಾಜಣ್ಣ ಅವರವ್ರೆ.
ಹೋಗ್ತೀರಾ
50,000
ಸರ್.
ಯತ್ನಾಳ್ ಅವರೇ?
ಹೇಳ್ತಾರೆ ಅವರು, 50,000.
ಆಯ್ತು
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ?
ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ಉಳಿದೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ 50,000 ರೂಪಾಯಿ ವಿವಾಹದಾಗ ಎದುರು ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು? ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು.
ಅವ್ರು 4 ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ 50-50 ಸಾವಿರ ಕೊಡೋದೇನ
ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ
ಕ್ಷಮೆ ಕೇಳಬೇಕು ಅಷ್ಟು. ಯತ್ನಾಳ್ ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರನ್ನು ದಾರಿ ತಪ್ಪಿಸೋದು, ಸುಳ್ಳು ಹೇಳೋದು, ಗೂಬೆ
ಜನತಾದಳದ
ಸಮೂಹಗಳು
ಅವ್ರಿಗೆ
ಟಿಪ್ಪು ಜಯಂತಿನೂ ಮಾಡಿರಿ.
ಕೂರ್ಸೋದು, ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ?
ವಿವಾಹ ವ್ಯಕ್ತಿಗಳಿಗಾಗಿ 50,000 ರೂಪಾಯಿ,
ಹಿಂದೂ ಮುಸಲ್ಮಾನ್ ಜಗಳ ತಂದು
ಜನತಾದಳಗಿದ್ದಾಗ ಮುಸಲ್ಮಾನರ ಮನೆ ಹೊಡೆದಿರಿ,
ಅವ್ರ ಧರ್ಮದಾಗ
ಇಡ್ತೀರಿ ನೀವು. ಈ ವೇದಿಕೆ ಎಲ್ಲರೂ ಒಗ್ಗೂಡ್ಸಕ್ಕಿರೋದು,
ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದಿರಿ.
ನಾಲ್ಕು ಲಗ್ನ ಆಗ್ತಾರಂದ್ರೆ 55,000 2 ಲಕ್ಷ ಕೊಡ್ತೀರಾ?
ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು. ಯತ್ನಾಳ್ ಅಂತ ರಾಜಕಾರಣಿಗಳ
ಆ
ಏನ್ ಪ್ರಚೋದನೆ
ಇಲ್ಲಿ
ಜನತಾದಳಗಿದ್ದಾಗ ಟಿಪ್ಪು
ಮಾಡ್ತೀರಾ
ದ್ವೇಷದ ರಾಜಕಾರಣ,
ಸುಲ್ತಾನ್ ಜಯಂತಿನೂ ನಡೀತದೆ,
ಅಧ್ಯಕ್ಷರೇ?
ವಿಷದ ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಮುಸಲ್ಮಾನರು ಓಲೈಕೂ ನಡೀತದೆ.
ಓ ಎಂ.ಬಿ. ಪಾಟೀಲ್ರೆ,
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವರೇ?
ನೀವು ಮಾಡಿಲ್ಲ, ನನಗೆ ಗೊತ್ತಿಲ್ಲನ್ರಿ.
ಟಿಪ್ಪು ಸುಲ್ತಾನ್ ಹಿಡಿದ ಅಧ್ಯಕ್ಷರು,
ಮಾನ ಮರ್ಯಾದೆ ಏನಾದ್ರು ಇದೆಯಾ?
ಜನತಾದಳಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ
ನಾನು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ನಡೀತದೆ, ಮುಸಲ್ಮಾನರು ಓಲೈಕೂ
ಛತ್ರಪತಿ ಶಿವಾಜಿ ಮಹಾರಾಜರ
ಮಾನ ಮರ್ಯಾದೆ ಇಲ್ಲದೆ ಎಲ್ಲ
ನಡೀತದೆ, ಬಿಜಾಪುರದಲ್ಲ ಮುಸಲ್ಮಾನರು ಮುಸಲ್ಮಾನರ ಮರಿ ಮಕ್ಕಳು ಓಟ್ ಕೇಳಕ್ಕೂ ಆಗ್ತದೆ.
ಶಿವಾಜಿ ಮಹಾರಾಜರ ಕಡೆಗಡೆದರೆ ಎಂ.ಬಿ. ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಇರಲಿಲ್ಲ.
ಅರೆ.
ಬೆಂಕಿ ಹಚ್ಚೋರು ನೀವು.
ಅಧ್ಯಕ್ಷರೇ, ಈ ರೀತಿ ಒಂದು ಸಮುದಾಯ ಇಲ್ಲಿ ನಮ್ಮ ಆಸೆ ಇವ್ರು ಕೂತಾರೆ
ಅಲ್ಲ, ಬೆಂಕಿ ಹಚ್ಕೊಂಡು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ.
ಯತ್ನಾಳ್ ಅವರೇ.
KGF ಯಾರು ಆರಿ.
ಈ ವೇದಿಕೆಯನ್ನು ಯಾರು